ಆ, ಪ್ರಾಣೇಶ ಬಾರಪ್ಪ.
ನಿಂತ್ಕೋ. ನೀನ್ ಯಾಕೋ ಬಂದೆ ಇಲ್ಲಿಗೆ? ನನ್ ಮಗಳಿಗೆ ಪ್ರೀತಿ ಪ್ರೇಮ ಅಂತ ಹುಚ್ಚಿಡಿಸಿ ಈಗ ಈ ಮದ್ವೆನ ನಿಲ್ಲಿಸ್ಬೇಕು ಅಂತ ಬಂದಿದ್ಯಾ? ಹೊರಟೋಗಿಲ್ಲಿಂದ, ಹೊರಟೋಗಿಲ್ಲಿಂದ.
ಅಮರಪ್ಪ, ಈ ರೀತಿ ಅವಮಾನ ಮಾಡಿಸ್ಬೇಕಂತ ನನಗಿಲ್ಲಿ ಕರೆಸಿದ್ರ?
ಅವ್ರ ಹತ್ರ ಏನೋ ಮಾತಾಡ್ತಿದ್ಯಾ? ಹೊರಟೋಗು ಅಂದೆ, ಹೊರಟೋಗು ಅಂದೆ.
ದಾನವತಿಯವರೇ, ಈ ಪ್ರಾಣೇಶನ ಇಲ್ಲಿಗೆ ಬರಕ್ ಹೇಳಿದ್ದೆ ನಾನು.
ಏನ್ ಹೇಳ್ತಿದ್ಯಪ್ಪ ನೀನು?
ಹೌದು ಪ್ರಾಣೇಶ್, ಬಾ ಪ್ರಾಣೇಶ್. ಅಮರಪ್ಪ, ಇವನು ನನ್ನ ವೈರಿ.
ಅಂದ್ರಿ ಅಪ್ಪ?
ಅಂದ್ರೆ ನನಗಿಂತಲೂ ಮುಂಚಿತವಾಗಿ ಇವಳನ್ನು ಪ್ರೀತಿಸಿ ಇವಳ ಗಂಡನ ಸ್ಥಾನ ಪಡಿಬೇಕು ಅಂತ ಆಸೆ ಪಟ್ಟಿದ್ದ. ಆದ್ರೆ ಬ್ಯಾಡ್ ಲಕ್ ನೋಡಿ, ಇವನ ಕೈ ಜಾರಿದ ಗಿಳಿ ನನ್ನ ಕೈಗೆ ಸಿಕ್ತು. ಇವನಿಲ್ಲಿ ಬರಬಾರ್ದಾಗಿದ್ದ ಇವಳು ಅವನಿಗೂ ಮನಸ್ಸು ಕೊಟ್ಲು, ನನಗೂ ಮನಸ್ಸು ಕೊಟ್ಲು. ಆದ್ರೆ ಒಂದು ಮಾತು ಮಾತ್ರ ಸತ್ಯ, ಹಾಲು ಕೆಟ್ಟಿಲ್ಲ.
ಏನ್ರಿ ಅಪ್ಪ?
ಯಾಕಂದ್ರೆ ಹುಳಿ ಹಿಂಡೋ ಕೆಲಸ ನಾನು ಮಾಡೇ ಇಲ್ಲ. ಇನ್ನುಳಿದವರ ವಿಚಾರ ನನಗೆ ಗೊತ್ತಿಲ್ಲ.
ರೀ ಮಿಸ್ಟರ್,
ಬಾಯಿ ಬಿಗಿ ಹಿಡಿದು ಮಾತಾಡು. ಮದುವೆಗಿಂತ ಮೊದಲು ಮೈ ಮೈಲಿಗೆ ಮಾಡಿಕೊಳ್ಳೋ ಹೆಣ್ಣು ನಾನಲ್ಲ.
Cool down Ashwini, cool down. ಮೈ ಮೈಲಿಗೆ ಮಾಡ್ಕೊಂಡಿಲ್ಲ, ಆದರೆ ಮನಸ್ಸು ಮಾತ್ರ ಮಡಿ ಉಳಿದಿಲ್ಲ. ಅಮರಪ್ಪ, ಈಗ ನಡೀತಾ ಇರೋ ನ್ಯಾಯಕ್ಕೆ ನೀವೇ ಹಿರಿಯರು. ಹೇಳಿ, ಇವಳ ಕೊರಳಿಗೆ ತಾಳಿ ಕಟ್ಟಬೇಕಾದವ್ರು ಯಾರು? ಇವಳನ್ನ ಮದುವೆ ಆಗ್ಬೇಕಾದವ್ರು ಯಾರು?
ಧಣಿ, ಆಸ್ತಿ ಎಲ್ಲ ನಿಮಗ ಬರೆದು ಕೊಟ್ಟಾರ ಅಂದ್ಮೇಲೆ ಆ ತಾಯಿನ ನೀವು ಮದ್ವೆ ಆಗ್ಬೇಕಲ್ರಿ ಅಪ್ಪ.
ಪ್ರಾಣೇಶ್, ನೀನ್ ಇವಳನ್ನ ಮದುವೆ ಆಗ್ತೀಯಾ?
ಅದು ಈ ಜನ್ಮದಲ್ಲೇ ಸಾಧ್ಯ ಇಲ್ಲ.
ನೀನು ಒಪ್ಪಿದ್ರು ನಿನ್ನಂತ ಭಿಕಾರಿಗೆ ನಾನು ಕೊಡೋದು ಇಲ್ಲ.
ಸಾಕ್ ನಿಲ್ಸಿ. ನೀವೆಲ್ಲ ಏಕೆ ಮಾತಾಡ್ತಾ ಇದ್ದೀರಾ? ಇವತ್ತು ಮದುವೆ ಅಲ್ವೇ?
ಅಶ್ವಿನಿ, ನಿನ್ನ ತಂದೆ ಗಳಿಸಿಟ್ಟಂತ ಆಸ್ತಿಯನ್ನು ಅನುಭವಿಸ್ಬೇಕು, ನಿನ್ನ ಹಣೆಯಲ್ಲಿ ಕುಂಕುಮ ಶಾಶ್ವತವಾಗಿ ಇರಬೇಕು ಅನ್ನೋ ಆಸೆ ನಿನಗಿದ್ರೆ
ಆಸೆ ಇದ್ರೆ
ನನ್ನ ಆಸೆಯನ್ನ ನೀನು ಕೈ ಬಿಡಬೇಕು.
ಯಾಕ್ರಿ ಅಪ್ಪ, ಏನೇನ ಮಾತಾಡಕತ್ತೀರ?
ಹೌದು ಅಮರಪ್ಪ, ಒಂದು ಹೆಣ್ಣಿನ ಬಾಳನ್ನ ಹಾಳು ಮಾಡಿ ಮೋಜು ನೋಡುವ ನೀಚ ಬುದ್ಧಿಯವನು ನಾನಲ್ಲಪ್ಪ, ನಾನಲ್ಲ.
ಅಂದ್ರೇನು ನಿನ್ ಮಾತಿನ ಅರ್ಥ?
ಹೌದು ಪ್ರಾಣೇಶ್, ಯಾವ ಕ್ಷಣದಲ್ಲಾದ್ರೂ ನನ್ನ ಸಾವು ಬರ್ಬೋದು ಅಂತ ನನಗೆ ಗೊತ್ತಿಲ್ಲ.
ಯಾಕ್ರಿ ಅಪ್ಪ, ಸಂತೋಷದ ಸಮಯದಾಗ ಸಾಯು ಮಾತೆಲ್ಲ ಯಾಕೆ ಮಾತಾಡಕತ್ತೀರಿ? ಸಾಯುವಂಥದ್ದು ಏನಾಗೈತಿ ನಿಮಗ?
ನನಗ ಅಮರಪ್ಪ, ನನಗ ಬ್ಲಡ್ ಕ್ಯಾನ್ಸರ್.
ಏನ್ ಹೇಳಕತ್ತೀರಿ ಅಪ್ಪ ನೀವು?
ಹೌದು ಅಮರಪ್ಪ,
ಅದೆಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಾನು ದವಾಖಾನೆ ಕರ್ಕೊಂಡು.
ಸಾಧ್ಯ ಇಲ್ಲಮ್ಮ, ಸಾಧ್ಯ ಇಲ್ಲ. ಈಗಾಗಲೇ ಕಾಲ ಕೈ ಮೀರಿ ಹೋಗಿದೆ. ಈ ನನ್ನ ಕಾಯಿಲೆ ಕೊನೆಯ ಹಂತದಲ್ಲಿದೆಯಮ್ಮ, the last stage of cancer. ಅರಿವಿನ ಜನ್ಮದಲ್ಲಿ ಹುಟ್ಟಿದ ನಾವು ಮರುವು ಅನ್ನೋ ಮಾಯೆಯ ಬಲೆಯೊಳಗೆ ಸಿಲುಕಿ ಏನೇನೋ ಕನಸುಗಳನ್ನು ಕಟ್ಕೊಂಡಿರ್ತೀವಿ, ನೂರಾರು ಆಸೆಗಳನ್ನು ಇಟ್ಕೊಂಡಿರ್ತೀವಿ. ಆದ್ರೆ ನಾವು ಅಂದುಕೊಂಡಂತೆ ಯಾವುದು ಆಗೋದಿಲ್ಲ ಅನ್ನೋದಕ್ಕೆ ನಾನೇ ಪ್ರತ್ಯಕ್ಷ ಸಾಕ್ಷಿ. ಸಾಕಷ್ಟು ಸಂಪತ್ತಿದೆ, ಸುಂದರವಾದ ಹೆಣ್ಣಿನ ಕೈ ಹಿಡಿದು ಸುಖವಾಗಿ ಸಂಸಾರ ಸಾಗಿಸ್ಬೇಕು ಅಂತ ಸಾಕಷ್ಟು ಸಂಕಲ್ಪಗಳನ್ನು ಮಾಡಿಕೊಂಡಿದ್ದೆ.
ಆದರೆ ಎಲ್ಲವೂ ಸ್ಮಶಾನ ಬೂದಿ ಅಂತಾಯಿತು. ಸಾವಿನ ದಿನ ಹತ್ತಿರ ಬಂತು. ಈ ಬದುಕು ಸಾವಿನ ಮಧ್ಯದಲ್ಲಿ ಬೀಗುತ್ತಿರುವ ನಾನು ಬದುಕಿರುವ ಕೆಲವೇ ಕೆಲವು ಅವಧಿಯಲ್ಲಿ ಯಾರಿಗಾದ್ರೂ ಒಳ್ಳೆಯದನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ರೀತಿಯಾಗಿ ನಾಟಕ ಆಡದೆ. ನಾನು ಆಡಿದಂಥ ನಾಟಕದಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ ಕ್ಷಮ
ನನ್ನ ಗಂಡನ ಸಾವಿಗೆ ನೀನಲ್ಲಪ್ಪ ಕಾರಣ. ಹಣ ಹಣ, ಜೇಬನಾಗ ಹಣ, ಚಟ್ಟದಾಗ ಹೆಣ, ಎರಡರ ಹಿಂದೆಯೇ ಈ ಜನ. ಹೆಣದ ಹಿಂದೆ ಹೋದವರು ಮುಚ್ಚಿ ಬರ್ತಾರ ಮಣ್ಣ, ಹಣದ ಹಿಂದೆ ಹೋದವರು ತಮಗ ತಾವೇ ಮುಚ್ಕೋತಾರ ಮಣ್ಣ ಅನ್ನೋ ಈ ಸತ್ಯ ನನ್ನ ಗಂಡ ಸತ್ತಾಗ ನನಗೆ ಅರಿವಾಯ್ತಪ್ಪ. ಹಣಕ್ಕಿಂತ ಗುಣನ ಮುಖ್ಯ ಅನ್ನೋದು ನಿನ್ನ ನೋಡಿದ ಮ್ಯಾಗ ನನಗೆ ಅರಿವಾಯ್ತಪ್ಪ. ನೀವು ನೀವೆಲ್ಲರೂ ನನ್ನ ತಪ್ಪನ್ನು ಕ್ಷಮಿಸ್.
ಹಾಗೆ ಹೇಳ್ಬೇಡಿ ಅಮ್ಮ, ಹಾಗೆ ಹೇಳ್ಬೇಡಿ. ಹಣದಾಸೆಗೋಸ್ಕರ ಮನುಷ್ಯ ದಾರಿ ಬಿಡೋದು ಸಹಜ. ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಸಂತೋಷದ ಸಮಯದಲ್ಲಿ ಚಪ್ಪಾಳೆ ತಟ್ಟುವ ಹತ್ತು ಕೈಗಳಿಗಿಂತಲೂ ದುಃಖದ ಸಮಯದಲ್ಲಿ ಕಣ್ಣೀರು ಒರೆಸುವ ಒಂದೇ ಒಂದು ಬೆರಳು ಶ್ರೇಷ್ಠವಾದದ್ದು. ಅಶ್ವಿನಿ, ತಂದೆ ತಾಯಿಯ ಮಾತು ಕೇಳಿ ತಪ್ಪು ದಾರಿ ತುಳಿತಿದ್ದ ನಿನ್ನನ್ನು ಸರಿ ದಾರಿಗೆ ತರಬೇಕು ಅಂತ ನಾನು ಈ ರೀತಿ ಮಾಡಿದೆ. ಅದು ಅಲ್ಲದೆ ನಿಮ್ಮಿಬ್ಬರ ಒತ್ತಾಯದ ಮೇಲೆ ಹೋಗು ಅಶ್ವಿನಿ, ನಿನ್ನ ಪ್ರೀತಿಯಲ್ಲಿ ಕ್ಷಮೆ ಕೇಳು, ಹೋಗು ಹೋಗು.
ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡಿ. ದುಡ್ಡಿನ ವ್ಯಾಮೋಹದಿಂದ ನಿಮಗೆ ನಿಮ್ಮ ಪ್ರೀತಿಗೆ ಮೋಸ ಮಾಡಿಬಿಟ್ಟೆ. ಇನ್ಯಾವತ್ತೂ ಹೀಗೆ ಮಾಡೋದಿಲ್ಲ. ನಿಮಗಾಗಿ, ನಿಮ್ಮ ಪ್ರೀತಿಗಾಗಿ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಅಶ್ವಿನಿ, ಈ ಪ್ರಪಂಚದಲ್ಲಿ ಎಲ್ಲಾ ಪ್ರೇಮಿಗಳು ಹೇಳೋ ಮಾತೊಂದೇ, ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂತ. ಆದ್ರೆ ಪ್ರಾಣ ಕೊಡೋದು ಬೇಡ, ಜೀವ ಇರೋರ್ಗು ನಂಬಿಕೆ ದ್ರೋಹ ಮಾಡದೇ ಇದ್ರೆ ಅಷ್ಟೇ ಸಾಕು.
ಹೌದು ಪ್ರಾಣೇಶ್, ನಿನ್ನ ಮಾತು ನೂರಕ್ಕೂ ನೂರು ಸತ್ಯ. ಮರಕ್ಕೆ ನೀರೇ ಪ್ರಾಣ, ದೇವರಿಗೆ ಭಕ್ತರೇ ಪ್ರಾಣ, ಶಿಷ್ಯರಿಗೆ ಗುರುವೇ ಪ್ರಾಣ, ಕಲಾವಿದನಿಗೆ ಕಲಾಭಿಮಾನಿಗಳೇ ಪ್ರಾಣ. ಹಾಗೆ ನಿಮ್ಮ ಪ್ರೀತಿಗೆ ನಂಬಿಕೆನೇ ಪ್ರಾಣ. ಆ ನಂಬಿಕೆನ ಉಳಿಸ್ಕೊಳ್ಳಿ.
ಧಣಿ, ಮತ್ತೆ ನಿಮಗ
ಮರಣವೇ ಪ್ರಾಣ. ಇರ್ಬೇಕಾದ್ರೆ ನನ್ನ ಸಮಸ್ತ ಆಸ್ತಿಯನ್ನೆಲ್ಲ ಅಂಧ ಅನಾಥ ಮಕ್ಕಳಿಗೆ ವೃದ್ಧಾಶ್ರಮಕ್ಕೆ ಬರೆದು ಕೊಟ್ಟುಬಿಟ್ನಪ್ಪ, ಬರೆದು ಕೊಟ್ಟೆ. ಆದ್ರೆ ನಾನು ಈ ಕಾರ್ಯ ಮಾಡೋದಕ್ಕೆ ಒಬ್ಬ ಮಹಾನ್ ವ್ಯಕ್ತಿ ನನಗೆ ಸ್ಫೂರ್ತಿಯಾಗಿದ್ದ.
ಯಾರ್ರೀ ಅಪ್ಪ ಅವರು?
ಬದುಕಿರುವ ಕೆಲವೇ ಕೆಲವು ಅವಧಿಯಲ್ಲಿ ಹೀಗೆ ಬದುಕಬೇಕೆಂದು ಜಗದ ಜನಕ್ಕೆ ತೋರಿಸಿಕೊಟ್ಟಂತ ನಮ್ಮೆಲ್ಲರ ಜನಮನ ಮೆಚ್ಚಿನ ನಾಯಕ.